Honesty, compassion. It also represents the consistency.
ಗಡಿ ಪ್ರದೇಶದಲ್ಲಿ ಪ್ರಮುಖ ಶಾಲೆಯಾಗಿರುವ ಕುಂಜತ್ತೂರು ಪೀಸ್ ಕ್ರಿಯೇಟಿವ್ ಶಾಲಾ ಕ್ರೀಡೋತ್ಸವಕ್ಕೆ ಬುಧವಾರದಂದು ಅದ್ದೂರಿಯ ಚಾಲನೆ ದೊರಕಿತು. ಈ ಸಂದರ್ಭ ಶಾಲೆಯ ಆವರಣದಲ್ಲಿ ವಿಶೇಷವಾಗಿ ಸಜ್ಜುಗೊಳಿಸಲಾದ ಮೈದಾನದಲ್ಲಿ ವಿದ್ಯಾರ್ಥಿಗಳ ಪಥಸಂಚಲನೆ ನಡೆಯಿತು. ಶಾಲಾ ಪ್ರಾಂಶುಪಾಲ ಅಬ್ದುಲ್ ಖಾದರ್ ವಿದ್ಯಾರ್ಥಿ ನಾಯಕರಿಂದ ಧ್ವಜವಂದನೆ ಸ್ವೀಕರಿಸಿದರು. ಧ್ವಜವಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳಿಗೆ ಜವಾಬ್ದಾರಿ, ಶ್ರಮ ಹಾಗೂ ಸಮರ್ಪಣೆಯ ಮಹತ್ವ ತಿಳಿಸಿ, ಕ್ರೀಡಾ ಚಟುವಟಿಕೆಗಳ ಮೂಲಕ ವ್ಯಕ್ತಿತ್ವವನ್ನು ನಿರ್ಮಿಸುವ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವಂತೆ ಕರೆ ನೀಡಿದರು.
Our motto is that each and every student should participate in this activity or the event. Dear students, you know, the Central Board of Secondary Education already decided and already fixed the P T activities, physical education is very the most important integ- integral part of our education system.
ಮೂರು ದಿನಗಳಲ್ಲಾಗಿ ನಡೆಯುವ ಕ್ರೀಡೋತ್ಸವ ಶುಕ್ರವಾರದಂದು ಸಮಾಪ್ತಿಗೊಳ್ಳಲಿದೆ. ಬಳಿಕ ಇದೇ ಶಾಲೆಯ ಅಂಗಸಂಸ್ಥೆಯಾಗಿರುವ ಹೊಸಂಗಡಿಯಲ್ಲೂ ಮೂರು ದಿನಗಳ ಕ್ರೀಡೋತ್ಸವ ನಡೆಯಲಿರುವುದಾಗಿ ಶಾಲಾ ಅಧಿಕೃತರು ಮಾಹಿತಿ ನೀಡಿದರು. ಬುಧವಾರದಂದು ಜೆಕೆಜಿಯಿಂದ ಎರಡನೇ ತರಗತಿ ತನಕದ ವಿದ್ಯಾರ್ಥಿಗಳ ಆಟೋಟ ಸ್ಪರ್ಧೆಗಳು ನಡೆಯಿತು. ಗುರುವಾರದಂದು ಮೂರರಿಂದ ಎಂಟನೇ ತರಗತಿ ತನಕದ ಹೆಣ್ಣು ಮಕ್ಕಳಿಗೆ, ಅದೇ ರೀತಿ ಶುಕ್ರವಾರದಂದು ಮೂರರಿಂದ ಎಂಟನೇ ತರಗತಿ ತನಕದ ಗಂಡು ಮಕ್ಕಳಿಗೆ ಆಟೋಟ ಸ್ಪರ್ಧೆಗಳು ನಡೆಯಲಿವೆ. ಬುಧವಾರ ಸಂಜೆ ಆಟೋಟ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣಾ ಸಮಾರಂಭವನ್ನು ನಾಡಿನ ಹಿರಿಯ ವಿದ್ವಾಂಸ ಇಬ್ರಾಹಿಂ ದಾರಿಮಿ ಉದ್ಘಾಟಿಸಿದರು. ಶಾಲಾ ಚೇರ್ಮನ್ ಅಬ್ದುಲ್ ರೆಹಮಾನ್ ನರಿಮಲ ಅಧ್ಯಕ್ಷತೆ ವಹಿಸಿದರು. ಈ ಸಂದರ್ಭ ಮುಖ್ಯ ಅತಿಥಿಗಳಾಗಿ ಮೊಹಮ್ಮದ್ ಅಮೀನ್, ಬಾಪನ್ ಕುಂಞಿ, ಅಬ್ಬಾಸ್ ಇಸ್ಮಾಯಿಲ್ ಮಚ್ಚಂಬಾಡಿ ಉಪಸ್ಥಿತರಿದ್ದರು. ಇವರು ಕೂಡ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಿಸಿದರು. ಪೀಸ್ ಕ್ರಿಯೇಟಿವ್ ಶಾಲೆಯಲ್ಲಿ ಆಯೋಜಿಸಲಾದ ಕ್ರೀಡೋತ್ಸವವು ಆರೋಗ್ಯಕರ ಸ್ಪರ್ಧೆಯನ್ನು ಉತ್ತೇಜಿಸುವ ಹಾಗೂ ಸಮತೋಲಿತ ಅಭಿವೃದ್ಧಿಯನ್ನು ಒದಗಿಸುವ ಹೆಸರಾಂತ ಕಾರ್ಯಕ್ರಮವಾಗಿ ಗುರುತಿಸಿಕೊಂಡಿತು. ವಿದ್ಯಾರ್ಥಿಗಳು ತಮ್ಮ ಕ್ರೀಡಾಶಕ್ತಿಯನ್ನು, ಕೌಶಲ್ಯಗಳನ್ನು ಪ್ರದರ್ಶಿಸಲು ಹಾಗೂ ಪ್ರೇರಣೆಯ ಮೂಲಕ ಉತ್ತಮ ಸಾಧನೆಗಳನ್ನು ಸಾಧಿಸಲು ಸಜ್ಜಾಗಿರುವುದು ಕಂಡುಬಂತು.